Hello ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ಕಲ್ಲಿನೊಳಗೆ ಅಡಗಿರುವ ಒಂದು ಅದ್ಭುತ ಲೋಕ, ಶಿಲ್ಪಗಳು ಮಾತನಾಡುವ ದೇವಾಲಯ, ಅಪಾರ ರಹಸ್ಯಗಳನ್ನು ಹೊತ್ತಿರುವ ಪವಿತ್ರ ಸ್ಥಳ. ಇಲ್ಲಿ ಪ್ರತಿಯೊಂದು ಶಿಲೆಯು ದೇವರ ಆರಾಧನೆಗೆ ಸಾಕ್ಷಿ. ಇಲ್ಲಿ ಪ್ರತಿಯೊಂದು ಗೋಡೆಯು, ಪ್ರತಿಯೊಂದು ಕಂಬವು ಭಕ್ತಿಯ ಅದ್ಭುತ ಕಥೆಯನ್ನು ಸಾರುತ್ತದೆ. ಅದೆಷ್ಟು ಶತಮಾನಗಳ ಅದ್ಭುತ ಹಿನ್ನೆಲೆ ಇರುವ ದೇವ ಸನ್ನಿಧಿ ಇದು. ಅದ್ಭುತ ವಾಸ್ತುಶಿಲ್ಪಕ್ಕೂ ಸಾಕ್ಷಿ ಇದು. ಇಲ್ಲಿಗೆ ಇದೆ ಶ್ರೀರಾಮನ ನಂಟು. ಭಕ್ತಿಯು, ಶಿಲ್ಪಕಲೆಯು, ಪುರಾಣಗಳು ಒಂದೇ ಜಾಗದಲ್ಲಿ ಸೇರುವ ಪವಿತ್ರ ಕ್ಷೇತ್ರ. ಕಣ್ಣಾರೆ ನೋಡುವುದೇ ಒಂದು ಅದ್ಭುತ ಅನುಭವ, ಅದುವೇ ಲೇಪಾಕ್ಷಿ. ಇಂದಿನ ಈ ವಿಡಿಯೋದಲ್ಲಿ ಆ ರಹಸ್ಯಮಯ ಲೇಪಾಕ್ಷಿಯ ಭಕ್ತಿಯ ಲೋಕವನ್ನು ನಾವು ಸೇರಿ ಅನುಭವಿಸೋಣ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿದೆ ಅದ್ಭುತವಾದ ದೇವಸನ್ನಿಧಿ. ಇಲ್ಲಿ ಅದ್ಭುತವಾದ ವೀರಭದ್ರ ದೇವಸ್ಥಾನವಿದೆ. ಶಿವನ ವೀರಭದ್ರ ರೂಪಕ್ಕೆ ಸಮರ್ಪಿತವಾದ ನೂರ ಎಂಟು ಶಿವಾಲಯಗಳಲ್ಲಿ ಇದು ಕೂಡ ಒಂದು. ಈ ದೇಗುಲ ಕರ್ನಾಟಕದ ಗಡಿಯಲ್ಲಿ ಇರುವುದರಿಂದ ಅನೇಕ ಕನ್ನಡ ಶಾಸನಗಳು ಇಲ್ಲಿ ದೊರಕಿದೆ. ಭಕ್ತರನ್ನು ಸೆಳೆಯುವಂತಹ ಈ ಅಪೂರ್ವ ತಾಣಕ್ಕೆ ರಾಮಾಯಣ ಕಾಲದ ನಂಟು ಕೂಡ ಇದೆ. ಇಲ್ಲಿಗೆ ಲೇಪಾಕ್ಷಿ ಎಂಬ ಹೆಸರು ಬರುವುದಕ್ಕೂ ಕಾರಣ ಕೂಡ ಇದೆ. ಅದು ಸೀತಾಪಹರಣದ ಸಂದರ್ಭ. ಈ ಸಂದರ್ಭದಲ್ಲಿ ಶ್ರೀರಾಮನಿಗೆ ಪಕ್ಷಿ ಜಟಾಯು ಸಿಕ್ಕಿದ್ದು ಕೂಡ ಇದೇ ಜಾಗದಲ್ಲಿ ಎಂಬ ನಂಬಿಕೆ ಇದೆ. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಪಕ್ಷಿರಾಜ ಜಟಾಯು ಅವನನ್ನು ತಡೆಯಲು ಯತ್ನಿಸಿದ್ದ. ಇದರಿಂದ ಕೋಪಗೊಂಡ ರಾವಣ ಜಟಾಯುವಿನ ರೆಕ್ಕೆಯನ್ನು ಕತ್ತರಿಸಿದ್ದ. ಇದರಿಂದ ಕೆಳಗೆ ಬಿದ್ದ ಜಟಾಯು ಪಕ್ಷಿ ಈ ಮಾರ್ಗವಾಗಿ ಶ್ರೀರಾಮ ಬರುವುದನ್ನೇ ಕಾಯುತ್ತಾ ಕುಳಿತಿತ್ತು. ಶ್ರೀರಾಮನನ್ನು ಕಂಡ ಕೂಡಲೇ ರಾವಣನಿಂದ ಸೀತಾಪಹರಣವಾದ ವಿಷಯವನ್ನು ತಿಳಿಸಿತ್ತು. ಗಾಯಗೊಂಡ ಪಕ್ಷಿಯನ್ನು ನೋಡಿದ ಶ್ರೀರಾಮ ಜಟಾಯುವನ್ನು ತನ್ನ ತೋಳುಗಳಲ್ಲಿ ಎತ್ತಿ ಕರುಣೆಯಿಂದ ಅವನಿಗೆ ಪ್ರಜ್ಞೆಯನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತಾನೆ. ಈ ವೇಳೆ ಶ್ರೀರಾಮನು ಜಟಾಯುವನ್ನು ಲೇಪಕ್ಷಿ ಎಂದು ಹೇಳಿದ್ದಾಗಿಯೂ ಕ್ರಮೇಣ ಅದೇ ಲೇಪಾಕ್ಷಿಯಾಯಿತೆಂದು ನಂಬಿಕೆ ಇದೆ. ಲೇಪಕ್ಷಿ ಎಂದರೆ ಎದ್ದೇಳು ಪಕ್ಷಿ ಎಂದು ಅರ್ಥ. ಇದೇ ದೇಗುಲ ಸಂಕೀರ್ಣದಲ್ಲಿ ಮತ್ತೊಂದು ಅದ್ಭುತ ಜಾಗ ಇದೆ. ಅದೇ ಬೃಹತ್ ಹೆಜ್ಜೆ ಗುರುತು ಇರುವ ಸ್ಥಳ. ಸುಮಾರು ಎಂಟು ಅಡಿ ಉದ್ದದ ಪಾದದ ಗುರುತು ಇದು. ಇದು ಸೀತಾಮಾತೆಯ ಪಾದದ ಗುರುತು ಎಂದು ನಂಬಲಾಗಿದೆ. ದೇಶದಾದ್ಯಂತ ಸಾಕಷ್ಟು ಶಿವಲಿಂಗಗಳು ಇವೆ. ಆದರೆ ಲೇಪಾಕ್ಷಿಯಲ್ಲಿ ಕಾಣಸಿಗುವ ಶಿವಲಿಂಗ ಕೊಂಚ ವಿಭಿನ್ನ. ಏಕೆಂದರೆ ಏಳು ಎಡೆಯ ಸರ್ಪ ಶಿವಲಿಂಗವನ್ನು ಸುತ್ತಿಕೊಂಡಿರುವಂತೆ ಕಾಣುತ್ತದೆ ಈ ಶಿವಲಿಂಗ.
ಈ ನಾಗಲಿಂಗದ ಹಿಂದೆ ಗಣಪತಿಯ ದೊಡ್ಡ ಸುಂದರ ವಿಗ್ರಹವನ್ನು ಇಲ್ಲಿ ನೋಡಬಹುದು. ಅತ್ಯಂತ ಸುಂದರ ಶಿಲ್ಪವಿದು. ಈ ಸೊಬಗು ಮನಸ್ಸಿಗೆ ಬಲು ಆನಂದ ನೀಡುತ್ತದೆ. ವೀರಭದ್ರ ದೇವಸ್ಥಾನದ ಸನಿಹದಲ್ಲಿಯೇ ಸುಂದರ ಬೃಹತ್ ನಂದಿ ವಿಗ್ರಹವಿದೆ. ಈ ಏಕಶಿಲಾ ವಿಗ್ರಹ ಕೂಡ ಕಣ್ಮನ ಸೆಳೆಯುವಂತಿರುತ್ತದೆ. ಇಪ್ಪತ್ತು ಅಡಿ ಎತ್ತರದ, ಮೂವತ್ತು ಅಡಿ ಅಗಲದ ನಂದಿಯ ಈ ವಿಗ್ರಹ ಇಲ್ಲಿನ ಪ್ರಮುಖ ಆಕರ್ಷಣೆ ಕೂಡ ಹೌದು. ಈ ದೇಗುಲದಲ್ಲಿ ಅದ್ಭುತ ಕೆತ್ತನೆಗಳನ್ನು ಕಾಣಬಹುದು. ಛಾವಣಿಗಳ ಮೇಲೆ ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ದೃಶ್ಯಗಳನ್ನು ನೋಡಬಹುದು. ಅದೂ ಅಲ್ಲದೆ ಶಿವನ ಅವತಾರಗಳು ಇಲ್ಲಿ ಕಣ್ಮನ ಸೆಳೆಯುತ್ತದೆ. ಇಲ್ಲಿ ಸೆಳೆಯುವಂತಹ ಇನ್ನೊಂದು ಅದ್ಭುತ ಎಂದರೆ ನೇತಾಡುವ ಕಂಬ. ಅಂದರೆ ನೆಲದ ಆಧಾರವಿಲ್ಲದೆ ನಿಂತಿರುವ ಕಂಬವೊಂದು ಇಲ್ಲಿದೆ. ಇಲ್ಲಿ ಎಪ್ಪತ್ತು ಕಂಬಗಳಿವೆ. ಅದರಲ್ಲಿ ಒಂದು ಕಂಬ ಮಾತ್ರ ನೆಲವನ್ನು ಸ್ಪರ್ಶಿಸದೆ ನಿಂತಿದೆ. ಈ ಕಂಬದ ತಳಭಾಗದಿಂದ ಕಾಗದ ಅಥವಾ ಬಟ್ಟೆಯನ್ನು ಹಾಕಿ ಇನ್ನೊಂದು ಬದಿಗೆ ತರಬಹುದು. ಇದೇ ಲೇಪಾಕ್ಷಿಯ ದಿವ್ಯ ವೈಭವ. ಭಕ್ತಿಯು, ಶಿಲ್ಪಕಲೆಯು, ಪುರಾಣಗಳು ಒಂದೇ ಜಾಗದಲ್ಲಿ ಸೇರಿಕೊಂಡಿರುವ ಪವಿತ್ರ ಕ್ಷೇತ್ರ. ಇಲ್ಲಿ ಕಾಲ ಕಳೆದರೆ ಮನಸ್ಸು ಶಾಂತಿಯಾಗುತ್ತದೆ. ಭಕ್ತಿಯ ಭಾವನೆ ಇನ್ನಷ್ಟು ಗಾಢವಾಗುತ್ತದೆ. ಪ್ರತಿ ಯಾತ್ರಿಕನ ಹೃದಯದಲ್ಲಿ ಅಳಿಯದ ನೆನಪು ಬಿಟ್ಟು ಹೋಗುವ ತಾಣವೇ ಲೇಪಾಕ್ಷಿ ದೇವಾಲಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.